ದಿನಾಂಕ 6/5/2025ರಂದು ಧಾರವಾಡ ಜಿಲ್ಲೆ ನವಲಗುಂದದಲ್ಲಿ ನಡೆದ ಶ್ರೀ ಎನ್.ಎಚ್. ಕೋನಾರೆಡ್ಡಿ ಅವರ ಆಶ್ರಯದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಕವನ ಸಂಕಲನ ಬಿಡುಗಡೆ, ಲೇಖಕಿ ಡಾಕ್ಟರ್ ಹೇಮಾವತಿ ಮಹಾದೇವ್ ದೊಡ್ಮನಿಯ ರಚಿಸಿರುವ 520 ಕವನಗಳ ಪುಸ್ತಕವನ್ನು ಮಾನ್ಯ ಜನಪ್ರಿಯ ಶಾಸಕರು ಬಿಡುಗಡೆ ಮಾಡಿದರು ಹಾಗೂ ಲೇಖಕಿ ಡಾಕ್ಟರ್ ಹೇಮಾವತಿಯವರಿಗೆ ಶಾಸಕರು ಶುಭವನ್ನು ಹಾರೈಸಿದರು. Bureau report, Rashtra Dhwani news Kannada, Dharwad, Archana.
ಆಕಿ ಬುಕ್ ಆಗೈತ್ರಿ, ಆ ಬುಕ್.
ಏನನ್ನೋದು?
ನಮ್ಮ ಮಗಳು ಹೇಮಾ ದೊಡ್ಮನಿ. ನಮಗೆ ಈ ಬುಕ್ ನೋಡಿ ಭಾಳ ಸಂತೋಷ ಆಗೈತಿ, ಭಾಳ ಖುಷಿ ಅನಿಸೈತಿ. ನಮ್ಮ ಮಗಳು ಭಾಳ ಶಾಣೆ ಅದಾಳು. ಈಟ್ರತ ಶಾಲಿ ಕಲಿತು ತಲೆ ಭಾಳ ಓಡಿಸ್ಯಾಳ.
ದೇವಿ ಮಾದರ್, ಅಳಗೋಡಿ ಗ್ರಾಮ ಪಂಚಾಯತಿ ಸದಸ್ಯರು. ಈ ಬುಕ್ ನಮಗೆ ನೋಡಿ ಭಾಳ ಸಂತೋಷ ಆಗಿದೆ, ಭಾಳ ಪ್ರೇಮ ಆಗಿದೆ. ನಮ್ಮ ಮಗಳು ಈಟಿರ್ತ ಇಂಥವೆಲ್ಲ ಮಾಡ್ಬೇಕನ್ನೋದು ಭಾಳ ಆಕಿ ತಲೆ ಒಳಗೆ ಇದ್ದೇ ಐತಿ. ನಮ್ಮ ಗಂಡು ಮಕ್ಕಳು ಶಾನ್ಯಾರಿಲ್ಲ, ಆಕಿ ಭಾಳ ಚುರುಕದಾಳ.
ಇವರ ಲೇಖಕಿಯಾಗಿದ್ದಾರೆ. ಅವ್ರಿಗೆ ತಂದೆ ತಾಯಿ ಬುಕ್ದಿಂದ ಏನು ತಿಳಿತೈತೆ ಅಂತಂದ್ರೆ, ಭಾವನೆಗಳ ಇಂಚರ ಅಂತಂದು ಹೆಸರಿಗೆ ಹೇಳತಕ್ಕಂಥ ಎಲ್ಲ ಭಾವನೆಗಳನ್ನು ಒಳಗೊಂಡ ಬುಕ್ ಅಂತ ಹೇಳ್ಬೋದು. ಯಾಕಂದರೆ ಈ ಬುಕ್ ಒಳಗೆ ನೋಡಿದ ತಕ್ಷಣ ಫಸ್ಟ್ ಗೊತ್ತಾಗೋದು ತಂದೆ ತಾಯಿ ಎಷ್ಟು ಬದುಕೊಳಗೆ ಮಕ್ಕಳಿಗೆ ಇಂಪಾರ್ಟೆನ್ಸ್ ಅನ್ನೋದು ಅದು ಗೊತ್ತಾಗ್ತೈತಿ. ನೆಕ್ಸ್ಟ್ ಹೇಳ್ಬೇಕಂತಂದ್ರೆ ಭಾವನೆಗಳ ಮನುಷ್ಯನ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆ ಪಡ್ತಾವ ಅಂತ ಹೇಳ್ಬೋದು. ಮತ್ತು ಪ್ರಾಣಿ ಪಕ್ಷಿ ಪ್ರೇಮ ಎಷ್ಟು ಇಂಪಾರ್ಟೆನ್ಸ್ ಅನ್ನೋದು ಈ ಬುಕ್ನಿಂದ ಗೊತ್ತಾಗ್ತದೆ. ಮತ್ತು ಒಬ್ಬೊಬ್ರದ್ದು ಕನಸು ಇರ್ತಾವೆ, ಮನೆಯೊಳಗೆ ಈಡೇರಿಸೋದು ಇರೋದಿಲ್ಲ. ಮತ್ತು ಈ ಬುಕ್ಕಿಂದ ನಾನೇನು ತಿಳ್ಕೊಂಡೇನೆ ಅಂತಂದ್ರೆ, ರೈತರ ಪರವಾಗಿನೂ ಐತಿ ಇದ್ರೊಳಗೆ. ಒಬ್ಬ ರೈತಂದು ಎಷ್ಟು ಇಂಪಾರ್ಟೆನ್ಸ್ ಐತೆ ಅನ್ನೋದು ಗೊತ್ತಾಗ್ತೈತಿ ಈ ಬುಕ್ ನೋಡಿದ್ರೆ. ಮತ್ತು ಹೇಳ್ಬೇಕಂದ್ರೆ ಎಲ್ಲ ಭಾವನೆಗಳನ್ನು ಒಳಗೊಂಡಂಥ ಬುಕ್ ಅಂತ ಹೇಳ್ಬೋದು ನಾನು ಒಂದ ಮಾತೊಳಗೆ. ಸೊ ಈ ಬುಕ್ ಓದೋರ್ದು ಏನು ಹೇಳ್ಬೇಕಂದ್ರೆ, ಬುಕ್ ಒಳಗೆ ಎಲ್ಲ ಭಾವನೆಗಳ ಇಂಚರ ಅಂತ ಹೆಸರಿಗೆ ತಕ್ಕಂತೆ ಎಲ್ಲ ಭಾವನೆಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಮತ್ತು ಈ ಬುಕ್ ಬರೆಯೋಕೆ ಈ ಲೇಖಕಿಯರಿಗೆ ಸಹಾಯ ಮಾಡಿದಂಥ ಟೀಚರ್ಸ್ ಇರ್ಬೋದು, ಅವ್ರದ್ದು ಪ್ರಾಮುಖ್ಯತೆ ಐತಿ. ಯಾಕಂದ್ರೆ ಈಗ ಅವ್ರು ಲೇಖಕಿ ಆಗ್ಬೇಕಂದ್ರೆ ಮುಖ್ಯ ಕಾರಣ ಶಿಕ್ಷಣದ ಕುರಿತಾಗಿಯೂ ಬರೆದಿದ್ದಾರೆ. ಶಿಕ್ಷಣ ಜೀವನದ ಮುಖ್ಯ ಪ್ರಾಮುಖ್ಯತೆ ಘಟ್ಟ ಅಂತ ಹೇಳ್ಬೋದು. ಇಷ್ಟು ಹೇಳಿ ನಾನು.